ವೈವರ್ಸ್ ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್, ನೋಡಿ ವೈವರ್ಸ್, ನಾವು ಲಾಂಗ್ ಟೂರಿಗೆಲ್ಲ ಹೋಗ್ತೀವಿ ಅಲ್ವಾ ವೈವರ್ಸ್? ಟೂರಿಗೆ ಹೋದಾಗ ಲಾಡ್ಜಲ್ಲಿ room ಮಾಡ್ತೀವಿ ಅಲ್ವಾ ವೈವರ್ಸ್? ಹಾಗಾದರೆ ನಾವು ಲಾಡ್ಜಲ್ಲಿ room ಮಾಡಿದಾಗ ಮೊದಲಿಗೆ ಇದನ್ನು ಗಮನಿಸಬೇಕು. ಏನಂದರೆ ವೈವರ್ಸ್, ಈಗಿನ ಕಾಲದಲ್ಲಿ ಎಷ್ಟು ಜಾಗ್ರತೆ ಇದ್ದರೂ ಸಾಲುದಿಲ್ಲ ವೈವರ್ಸ್. ಏಕೆ ಗೊತ್ತಾ? ನಾವು ಲಾಂಗ್ ಟೂರಿಗೆಲ್ಲ ಹೋದಾಗ ಲಾಡ್ಜಲ್ಲಿ room ಮಾಡಿದಾಗ ಮುಖ್ಯವಾಗಿ ನಾವು ಇದನ್ನು ಗಮನಿಸಬೇಕು. ಏನಂತಂದರೆ ಇದು ಹಾರ್ಪಿಕ್ ಡಬ್ಬಿ ವೈವರ್ಸ್ ಅಲ್ವಾ? ಇದನ್ನು ಲೇಬಲ್ ತೆಗೆದು ಇದರ ಒಳಗೆ ಸಣ್ಣದೊಂದು ಕ್ಯಾಮರಾ ಫಿಕ್ಸ್ ಮಾಡಿರ್ತಾರೆ ವೈವರ್ಸ್. ನಮಗೆ ಗೊತ್ತೇ ಆಗುವುದಿಲ್ಲ. ನಮಗೆ ನೋಡುವಾಗ ಹಾರ್ಪಿಕ್ ಡಬ್ಬ ಹಾಗೆ ಕಾಣ್ತದೆ. ಹಾರ್ಪಿಕ್ ಡಬ್ಬದಲ್ಲಿ ಇದರ ಒಳಗೆ ಒಂದು ಸಣ್ಣ ಕ್ಯಾಮ್ರಾ ಇರುತ್ತೆ. ಆಗ ನಾವು ಮೊದಲಿಗೆ ಈ ಡಬ್ಬಿಯನ್ನು ಹೀಗೆ ಇರುತ್ತೆ ವೈವರ್ಸ್. ಹೀಗೆ ಇದ್ದರೆ ಸ್ವಲ್ಪ ಈ ರೀತಿಯಾಗಿ ಮುಖವನ್ನು ಈಚೆ ಮಾಡಿಡಬೇಕು ವೈವರ್ಸ್, ಗೊತ್ತಾ? ಆದಷ್ಟು ಲಾಡ್ಜಲ್ಲಿ room ಮಾಡಿದಾಗ ಇದನ್ನು ಗಮನಿಸಿ ವೈವರ್ಸ್. ಈ ವಿಡಿಯೋ ಹುಡುಗಿಯರಿಗೆ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.